ನಮಸ್ತೆ, Akhand Bharat ಯುವ ವಾಹಿನಿಗೆ ಸ್ವಾಗತ. ನಾನು ಡಾಕ್ಟರ್ ಸರಿತಾ ಟಿ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಇಲ್ಲಿ ನಾನು ರೋಗ ನಿದಾನ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ ಮನೋರೋಗ ವಿಭಾಗದಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ಮಕ್ಕಳಲ್ಲಿ ಯಾವುದೆಲ್ಲ ಸಾಮಾನ್ಯವಾಗಿ ಮಾನಸಿಕ ತೊಂದರೆಗಳು ಬರ್ತದೆ, ಇದರ ಬಗ್ಗೆ ಸ್ವಲ್ಪ ಮಾತನಾಡಲು ಇಚ್ಛಿಸ್ತೇನೆ. ಸೊ ನಾವು ಮಕ್ಕಳಲ್ಲಿ ಏನ್ ಚೇಂಜಸ್ ಈಗ ನೋಡ್ತಾ ಇದ್ದೇವೆ ಅಂದ್ರೆ, ಮುಂಚಿನ ಕಾಲದಲ್ಲಿ ಒಬ್ಬರಿಗೆ ಒಂದು 5 ಮಕ್ಕಳು 6 ಮಕ್ಕಳೆಲ್ಲ ಇದ್ರೆ, ಈಗಿನ ಕಾಲದ ಮಕ್ಕಳಲ್ಲಿ ಒಂದು ಮಕ್ಕಳು, ನ್ಯೂಕ್ಲಿಯರ್ ಫ್ಯಾಮಿಲಿ ಜಾಸ್ತಿ ಆಗ್ತಾ ಇದೆ, ಒಂದು ಅಥವಾ 2 ಮಕ್ಕಳು. ಸೊ ಈ ಒಂದು ಮಗು ಇರುವಲ್ಲಿ ಪ್ಯಾಂಪರ್ಡ್ ಕಿಡ್ ಅಂತ ಹೇಳ್ತೇವೆ ನಾವು. ಅಂದ್ರೆ ಅತಿಯಾದ ಪ್ರೀತಿ ತೋರಿಸುದು, ಹೇಳುದೆಲ್ಲ ಕೇಳಿದೆಲ್ಲ ಪೇರೆಂಟ್ ಹೇಳಿದೆಲ್ಲ ತೆಗೆದುಕೊಡುದು, ಈ ತರ ಎಲ್ಲ ನಾವು ನೋಡ್ತಾ ಇದ್ದೇವೆ. ಮಗು ಏನ್ ಬೇಕು ಹೇಳ್ತದೆ ತೆಗೆದುಕೊಡುದು, ಐಸ್ ಕ್ರೀಮ್ ಬೇಕಂದ್ರೆ ಐಸ್ ಕ್ರೀಮ್, ಆಟೋಟ ಸಾಮಾನುಗಳು 1,000ದಾದ್ರೆ 1,000, ಮೊಬೈಲ್ ಬೇಕಂದ್ರೆ ಮೊಬೈಲ್ ಕೊಡುದು, ಸ್ಕ್ರೀನ್ ಟೈಮ್, ಹೀಗೆ ಅತಿಯಾಗಿ ಒಂದು ಪ್ರೀತಿಯನ್ನು ತೋರಿಸುವಂತದ್ದು, ಏನು ಬೇಕೋ ಬೇಡವೋ ಮಗು ಕೇಳಿದನ್ನೆಲ್ಲ ಕೊಡ್ತಾ ಇರುವಂತದ್ದು, ಇದು ಪೇರೆಂಟ್ ಅಲ್ಲಿ ಆಗಿರುವಂತಹ ಚೇಂಜಸ್. ಮತ್ತೆ ಮುಂಚಿನ ಕಾಲದಲ್ಲಿ ಸ್ವಲ್ಪ ಆದ್ರೂ ಮಗುವನ್ನು ಹೆದರಿಸೋದು, ಅದಲ್ಲ ಇದು ಅಂತ ಹೇಳೋದಿತ್ತು. ಬಟ್ ಈಗ ಈಗ ಏನಾಗ್ತಿದೆ, ಮಗು ಹೇಳಿದ್ದೇ ಸರಿ, ಮಗು ಏನು ಬೇಕು ಹೇಳ್ತದೆ ಅದನ್ನೇ ತಂದು ಕೊಡುದು, ಅದರ ಪ್ರಕಾರ ಪೇರೆಂಟ್ಸ್ ನಡೆದುಕೊಳ್ಳೋದು, ಈ ತರ ಆಗ್ತಾ ಇದೆ. ಸೊ ಯಾವುದು ಬೇಕು ಯಾವುದು ಬೇಡ, ಯಾವುದನ್ನು ಮಗುವಿಗೆ ಎಕ್ಸ್ಪೋಸ್ ಮಾಡ್ಬೋದು, ಎಷ್ಟು ಲಿಮಿಟ್ ಅಲ್ಲಿ ಕೊಡ್ಬೋದು, ಇದು ಮೊದಲು ನಾವು ಪೋಷಕರಿಗೆ ಹೇಳಿಕೊಡುವಂತದ್ದು. ಈಗೀಗ ಏನಾಗ್ತಾ ಇದೆ ಮಕ್ಕಳಲ್ಲಿ, ಒಂದು ಫುಡ್ ಅಲ್ಲಿ ಚೇಂಜಸ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಈ ಸ್ಯಾಕ್ರಿನ್ ಯುಕ್ತ ಫುಡ್ ಅಂದ್ರೆ ಜಂಕ್ ಫುಡ್ ಇರ್ಬೋದು, ನಮ್ಮ ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಅದು ಅತಿಯಾಗಿ ಹೋಗ್ತಾ ಉಂಟು. ಫ್ಯಾಟಿ ಐಟಮ್ಸ್, ಆಯಿಲ್ ಅಲ್ಲಿ ಕರೆದಂತ ಫುಡ್, ನಮ್ಮದು ಪಿಜ್ಜಾ ಬರ್ಗರ್ ಆ ತರದ್ದು ಯಾವುದೇ ಒಂದು ಫುಡ್, ಅದು ಯಾವುದು ಮಕ್ಕಳಿಗೆ ಅಗತ್ಯ ಇಲ್ಲವೋ ಅದ್ರದ್ದು ಸೇವನೆ ಜಾಸ್ತಿ ಆಗ್ತಾ ಉಂಟು. ಐಸ್ ಕ್ರೀಮ್ ಅಂತ ಅಂಶಗಳು, ಕೋಲ್ಡ್ ಡ್ರಿಂಕ್ಸ್ ಅಂತ ಡ್ರಿಂಕ್ಸ್ಗಳು, ಇದೆಲ್ಲ ಜಾಸ್ತಿಯಾಗಿ ಸೇರಿ ಮಕ್ಕಳಲ್ಲಿ ಕೊಬ್ಬಿನ ಅಂಶಗಳು ಜಾಸ್ತಿ ಆಗ್ತಾ ಇದೆ, ಆಟೋಟಗಳು ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ಇದು ಸಹ ಒಂದು ಅನೇಕ ಸೆಡೆಂಟರಿ ಲೈಫ್ ಸ್ಟೈಲ್ ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗೆ ಕಾರಣ ಆಗ್ತಾ ಇದೆ. ಸೊ ಇದರಲ್ಲಿ ಒಂದು ಒಬೆಸಿಟಿ ಅಂತಹ ಕಾರಣಗಳು. ಅದು ಮಾತ್ರ ಅಲ್ಲ, ಈಗ ಪೋಷಕರಿಗೆ ಒಂದು ಕಾಂಪಿಟಿಷನ್, ಮಕ್ಕಳನ್ನು ಯಾವ ಸ್ಕೂಲಿಗೆ ಹಾಕುದು, ನಮ್ಮ ಮಕ್ಕಳು ಎ ಗ್ರೇಡ್ ಬರ್ಬೇಕು ಅಥವಾ ಫಸ್ಟ್ ಬರ್ಬೇಕು, ಈ ತರ ಒಂದು ಕಾಂಪಿಟಿಷನ್ ವರ್ಲ್ಡ್ ಇಂದಾಗಿ ಮಕ್ಕಳ ಮೇಲೆ ಪ್ರೆಷರ್, ಓದ್ಬೇಕು ತುಂಬಾ, 9 to 5 ಓದಿದ್ರೆ ಪುನಃ ಟ್ಯೂಷನ್ ಒಂದು 8-9 ಗಂಟೆ ತನಕ ಟ್ಯೂಷನ್ ಆಗಿರ್ತದೆ. ಆ ಮಗು ಒಂದು ಸಣ್ಣ ಏಜ್ ಅಲ್ಲಿ ನಾವು ತುಂಬಾ ಆಟೋಟಗಳನ್ನು ನೋಡಿ ಎಲ್ಲರ ಜೊತೆ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗಿರ್ತೇವೆ. ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ, ಅಪ್ಪ ಅಮ್ಮ ಬಿಟ್ರೆ ಒಂದು ಅಥವಾ 2 ಮಕ್ಕಳು ಬಿಟ್ರೆ ಬೇರೆ ಇಲ್ಲ ಪ್ರಪಂಚ.
ಇನ್ನೊಂದು, ಬೇರೆಯವ್ರ ಜೊತೆ ಮಿಂಗಲ್ ಆಗೋದಿಲ್ಲ, ಆಟೋಟಗಳಿಲ್ಲ, ಬೇರೆಯವರೊಟ್ಟಿಗೆ ಶೇರ್ ಮಾಡುವಂತದ್ದು ಏನಿಲ್ಲ. ಸೊ ಈ ತರ ಆಗ್ತಾ ಇದೆ. ಇನ್ನೊಂದು, ಜಾಸ್ತಿಯಾಗಿ ಈಗ ಪೇರೆಂಟ್ಸ್ ಇಬ್ರು ವರ್ಕಿಂಗ್ ಇರ್ತಾರೆ. ಸೊ ಮಗು ಸುಮ್ಮನೆ ಇರ್ಲಿ ಅಂತ ಅವರ ಕೈಯಲ್ಲಿ ಮೊಬೈಲ್ ಅಥವಾ ಟಿವಿಯನ್ನ ಎಕ್ಸ್ಪೋಸ್ ಮಾಡಿರ್ತಾರೆ. ಸೊ ಇದು ಕ್ರಮೇಣ ಏನಾಗ್ತಾ ಇದೆ, ಈ ಡಿಜಿಟಲ್ ರಿಲೇಟೆಡ್ ಡಿಸಾರ್ಡರ್ಸ್ ಒಂದು ಸ್ಕ್ರೀನ್ ಇಂದಾಗಿ ತುಂಬಾ ಮಾನಸಿಕವಾಗಿ ಎಫೆಕ್ಟ್ ಆಗ್ತಾ ಇದೆ, ಬಿಹೇವಿಯರಲ್ ಚೇಂಜಸ್ ಬರ್ತಾ ಇದೆ. ನಮ್ಮ ಮಗುವಿಗೆ ನಾವು ಮೊಬೈಲ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮಗುವಿಗೆ ಸಿಟ್ಟು ಬರುದು, ಮೊಬೈಲ್ ತೆಗೆದು ಬಿಸಾಡುದು, ಆಟೋಟಗಳನ್ನು ತೆಗೆದು ಬಿಸಾಡುದು, ಈ ತರ ಎಲ್ಲ ಮಾಡ್ತಾ ಉಂಟು. ಬಿಹೇವಿಯರಲ್ ಚೇಂಜಸ್ಗೆ ಕಾರಣ ಆಗ್ತಾ ಉಂಟು. ಈ ಸ್ಕ್ರೀನ್ ಜಾಸ್ತಿ ಎಕ್ಸ್ಪೋಸ್ ಆಗೋದ್ರಿಂದ ಮಾನಸಿಕ ಕಾಯಿಲೆಗಳು ಆಗ್ತಾ ಇದೆ, ಅಪಸ್ಮಾರ ಅಂದ್ರೆ ಫಿಟ್ಸ್ ಅಂತ ಕಾಯಿಲೆಗಳು ಬರ್ತಾ ಇದೆ, ಕಣ್ಣಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಕಣ್ಣಿನ ರಿಲೇಟೆಡ್ ಡಿಸಾರ್ಡರ್ಸ್ ತುಂಬಾ ಬರ್ತಾ ಇದೆ. ಸಣ್ಣ ಮಗುವಿಗೆ ಈಗ ಒಂದು ಕನ್ನಡಕದ ಅಗತ್ಯ ಬಂದಿದೆ. ಸೊ ಸ್ಕ್ರೀನ್ ರಿಲೇಟೆಡ್ ತುಂಬಾ ಡಿಸಾರ್ಡರ್ಸ್ ಆಗ್ತಾ ಇದೆ. ಮತ್ತೆ ಇದ್ರಿಂದ ನಾವು ಅದನ್ನು ಡಿಪ್ರಿವೇಷನ್ ಮಾಡಿದಾಗ ಅಥವಾ ಅದನ್ನು ಸ್ಟಾಪ್ ಮಾಡಿದಾಗ ಮಗುಗೆ ಅದನ್ನು ತಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ತುಂಬಾ ಗೇಮ್ಸ್ಗಳು ನೋಡಿರ್ಬೋದು, ಆ ಮಗು ಯಾವತ್ತದನ್ನು ಸ್ಟಾಪ್ ಮಾಡ್ತದ ಅದಕ್ಕೆ ತಡ್ಕೊಳ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಜಾಸ್ತಿ ಕ್ರೇವಿಂಗ್ ತರ ಅದು ಪುನಃ ಪುನಃ ಯೂಸ್ ಮಾಡ್ಬೇಕು, ಆ ತರ ಏನೋ ಸಿಚುವೇಶನ್ಸ್ ಬರ್ತಾ ಇದೆ. ಸೊ ಒಂದು ಈ ತರ ಚೇಂಜಸ್. ಇನ್ನೊಂದು, ಮಕ್ಕಳಲ್ಲಿ ಸಿಟ್ಟು ಜಾಸ್ತಿ ಆಗ್ತಾ ಇದೆ. ಸೊ ಇದು ಒಂದು ಬಿಹೇವಿಯರಲ್ ಚೇಂಜಸ್. ಇನ್ನೊಂದು, ಮಕ್ಕಳದು ನೇಲ್ ಬೈಟಿಂಗ್ ಮಾಡುದು ಅಥವಾ ನೈಟ್ ಬೆಡ್ ವೆಟ್ ಮಾಡುದು, ಈ ತರದೆಲ್ಲ ಬಿಹೇವಿಯರ್ ಚೇಂಜಸ್ ಇದೆ. ಸೊ ಇದೆಲ್ಲ ಒಂದೊಂದು ಮಾನಸಿಕ ಕಾಯಿಲೆಗಳು. ಅದು ಮಾತ್ರ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಸಾಮಾನ್ಯವಾಗಿ ಆಫ್ಟರ್ ಕೋವಿಡ್ ನಮ್ಮದೊಂದು ಅಬ್ಸರ್ವೇಷನ್ ಪ್ರಕಾರ ಮಕ್ಕಳು ಆಫ್ಟರ್ ಕೋವಿಡ್ ಡೆಲಿವರಿ ಆದ ಮಕ್ಕಳಲ್ಲಿ ನಾವು ನಡೆಯುವುದದು ಸ್ವಲ್ಪ ಡಿಲೇ ಆಗ್ತಾ ಇದೆ, ಮೈಲ್ ಸ್ಟೋನ್ಸ್ ಎಲ್ಲ ಡಿಲೇ ಆಗ್ತಾ ಉಂಟು, ಸ್ಪೀಚ್ ಡಿಲೇ ಆಗ್ತಾ ಉಂಟು. ಸೊ ಇದು ಎಂತ ರೀಸನ್ ಅಂತ ಇನ್ನೂ ರಿಸರ್ಚ್ ಎಲ್ಲ ಆಗಿರ್ಲೇಬೇಕಿದೆ. ಮತ್ತೆ ಇನ್ನೊಂದು ಕಾರಣ ನಾವೆಲ್ಲ ಈಗ ರೀಸೆಂಟ್ ಆಗಿ ನೋಡ್ತಾ ಇರೋದು, ಆಟಿಸಮ್ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು, ADHD ಅಂತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಮಗು ಸರಿಯಾಗಿ ಮಾತನಾಡುವುದಿಲ್ಲ, ಮಗು ಮೌನವಾಗಿರ್ತದೆ ಅಥವಾ ಟೋ ವಾಕಿಂಗ್ ಅಲ್ಲಿ ಇರ್ತದೆ. ಇದೆಲ್ಲ ನಾವು ಆಟಿಸಮಿನ ಲಕ್ಷಣ ಅಂತ ಹೇಳ್ಬೋದು. ADHD ಅಂದ್ರೆ ಅತಿ ಚಲನವಲನೆ. ಸೊ ಎಷ್ಟು ಬೇಕು ಅಷ್ಟಕ್ಕಿಂತ ಜಾಸ್ತಿ ಅದು ಛಲಗುಣ ಜಾಸ್ತಿ ಇರ್ತದೆ. ಸೊ ಇದು ADHD ಅಂತ ಕಾಯಿಲೆಗಳು. ಸೊ ಇದು ನೆಕ್ಸ್ಟ್ ನಾವು ಇದು ಟೀನೇಜ್ ಅಲ್ಲಿ ಕಂಡು ಬರುವಂತಹ ರೋಗಗಳನ್ನು ನೋಡಿದಾದ್ರೆ, ಒಂದು ಈಗಿನ ಮಕ್ಕಳಲ್ಲಿ ಜಾಸ್ತಿಯಾಗಿ ಮೊಬೈಲ್ ಇರ್ಬೋದು, ಇದರಿಂದೆಲ್ಲ ಎಕ್ಸ್ಪೋಜರ್ ಆಗಿರ್ಬೋದು. ನಾವು ಟೀನೇಜ್ ಅಲ್ಲಿ ಅವರಿಗೆ ನಾವು ಪೇರೆಂಟ್ ಆಗಿ ಮೊದಲು ಅವರನ್ನು ಹದಿಹರೆಯದಲ್ಲಿ ಒಂದು ಫ್ರೆಂಡ್ಸ್ ತರ ನೋಡ್ಕೊಳ್ಬೇಕಾಗ್ತದೆ. ನಾವು ಟೀನೇಜ್ ಬಂದ ತಕ್ಷಣ ಅವರನ್ನು ನಾವು ಸಣ್ಣ ಮಕ್ಕಳ ತರ ಟ್ರೀಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಸಣ್ಣ ಮಕ್ಕಳಾಗ ನಾವು ಹೇಳಿರ್ತೇವೆ ಅದು ಬೇಡ ಇದು ಬೇಡ, ಬಟ್ ಟೀನೇಜ್ ಅಲ್ಲಿ ಅವರ ಮಾನಸಿಕ ಸಮತೋಲನ ಇರುವುದಿಲ್ಲ. ಅವರನ್ನು ನಾವು ಪ್ರೌಢರಂತ ಎಣಿಸ್ಕೊಂಡಿರ್ತಾರೆ. ಮಕ್ಕಳು ಅವರ ಆಚೆ ಮಕ್ಕಳು ಆಗಿರುದಿಲ್ಲ, ಹದಿಹರೆಯದ ಮಕ್ಕಳು ಮಕ್ಕಳು ಅಲ್ಲ, ಆಚೆಯಿಂದ ಪ್ರೌಢಾವಸ್ಥೆಯಲ್ಲಿ ಇರುವುದಿಲ್ಲ, ಅವರಿಗೆ ಮಾನಸಿಕ ಸ್ಥಿತಿ ಕರೆಕ್ಟ್ ಇರುವುದಿಲ್ಲ. ಆಚಿಂದ ಅವರು ಸಣ್ಣ ಮಕ್ಕಳು ಅಲ್ಲ, ಈಚಿಂದ ಪ್ರೌಢರು ಅಲ್ಲ, ಬಟ್ ಅವರು ತಾವು ಹೇಳಿದ್ದೇ ಸರಿ ಅನ್ನುವ ಭಾವನೆಯಲ್ಲಿ ಇರ್ತಾರೆ, ತಾವು ಮಾಡಿದ್ದೇ ಸರಿ ಅನ್ನುವ ಭಾವನೆಯಲ್ಲಿ ಇರ್ತಾರೆ. ಸೊ ಅತಿಯಾಗಿ ಅವರು ಫೋನಲ್ಲಿ ಮಾತಾಡ್ತಾ ಇರ್ಬೋದು, ಫ್ರೆಂಡ್ಶಿಪ್ ಜಾಸ್ತಿ ಮಾಡ್ತಾ ಇರ್ಬೋದು, ಅಟ್ರಾಕ್ಷನ್ ಈಗಿನ ಕಾಲದಲ್ಲಿ ಕಾಮನ್ ಅದು. ಯಾವ ರೀತಿ ಆಗಿದೆ ಅಂದ್ರೆ, ಒಂದು ಹುಡುಗಿಗೆ ಹುಡುಗಂದು ಒಂದು ಫ್ರೆಂಡ್ಶಿಪ್ ಇದ್ರೇನೆ ಅದು ಸರಿ, ಅಥವಾ ಹುಡುಗನಿಗೆ ಹುಡುಗಿದ್ದು ಫ್ರೆಂಡ್ಶಿಪ್ ಇದ್ರೇನೆ ಅದು ಸರಿ, ಅಥವಾ ಅವರು ಇದು ರಿಲೇಶನ್ಶಿಪ್ ಅನ್ನು ಹೇಗೆ ತಕೊಳ್ತಿದ್ದಾರೆ ಅಂದ್ರೆ, ನಮ್ಗೆ ಇಲ್ಲ ಅಂತ ಹೇಳಿದ್ರೆ ಅದೊಂದು ಅವಮಾನ, ಬಾಯ್ ಫ್ರೆಂಡ್ ಇಲ್ಲ ಗರ್ಲ್ ಫ್ರೆಂಡ್ ಇಲ್ಲ ಅಂದ್ರೆ ಅವಮಾನ, ಈ ರೀತಿಯಾಗಿ ನಮ್ಗೆ ಬರುವುದುಂಟು. ಕೌನ್ಸಿಲಿಂಗಿಗೆಲ್ಲ ಬರ್ತಾರೆ ಅವರು, ಅವಮಾನದಿಂದಾಗಿ ನಾನು ಬಾಯ್ ಫ್ರೆಂಡ್ ಮಾಡ್ಕೊಂಡೆ, ಗರ್ಲ್ ಫ್ರೆಂಡ್ ಮಾಡ್ಕೊಂಡೆ ಅಂತ. ಅದು ಎಷ್ಟು ಸರಿ ಎಷ್ಟು ತಪ್ಪು ಎನ್ನುವಂಥದ್ದು ಅವರಿಗೆ ಗೊತ್ತಿರೋದಿಲ್ಲ. ಸೊ ನಾವು ರಿಪೀಟೆಡ್ ಕೌನ್ಸಿಲಿಂಗ್ ಮಾಡಿ ಅದರಿಂದ ಯಾವ್ದು ಸರಿ ಯಾವ್ದು ತಪ್ಪನ್ನ ಅವರಿಗೆ ಕರೆಕ್ಟ್ ಆಗಿ ಹೇಳಲಾಗ್ತದೆ. ಸೊ ಇದು ಮಾತ್ರ ಅಲ್ಲ, ಇನ್ನೊಂದು ನಾವು ಈಗ ಕಾಮನ್ ಆಗಿ ಈ ಯಂಗ್ ಏಜ್ ಅಲ್ಲಿ, ಟೀನೇಜ್ ಅಲ್ಲಿ ನೋಡ್ತಾ ಇರುವಂತದ್ದು ಅಬ್ಯೂಸ್ಗಳು. ಸೊ ಅಬ್ಯೂಸ್ಗಳು ಎಷ್ಟು ಕಾಮನ್ ಆಗಿದೆ ಅಂದ್ರೆ, ತುಂಬಾ ಸ್ಕೂಲ್ ಅಲ್ಲಿ, ಕಾಲೇಜಸ್ ಅಲ್ಲೆಲ್ಲ ಈ ಅಬ್ಯೂಸಿಗೆ ಒಳಗಾದ ಎಷ್ಟೋ ಮಕ್ಕಳನ್ನು ನಾವು ನೋಡ್ತೇವೆ. ಇದು ಯಾವ್ದು ಅಬ್ಯೂಸ್ ಅಂದ್ರೆ, ಒಂದು ಸ್ಮೋಕ್ ಇರ್ಬೋದು, ಇದು ಕಾಮನ್ ಆಗಿ ಮಾಡ್ತಾರೆ. ಕಾಮನ್ ಆಗಿ ಒಂದು ಫ್ರೆಂಡ್ಸ್ ಇಂದಾಗಿ ಅಥವಾ ಪೇರೆಂಟ್ ಇನ್ಯಾರೋ ಫ್ರೆಂಡ್ಸ್ ಮಾಡೋದನ್ನ ನೋಡಿರ್ತಾರೆ, ಅವರೊಂದು ಸ್ಟೈಲಿಗೋಸ್ಕರ ಅಥವಾ ಹೀರೋ, ಇಷ್ಟದ ಹೀರೋ ಮಾಡೋದು ನೋಡಿರ್ತಾರೆ. ನಾವೊಂದು ಏನಾಗ್ತದೆ ಅಂತ ನೋಡಿ ಒಂದು ಕ್ಯೂರಿಯಾಸಿಟಿಗೆ ಮಾಡೋದುಂಟು, ಅಥವಾ ಹೀರೋ ಮಾಡಿದ್ದಾರೆ ಅಂತ ಮಾಡೋದುಂಟು, ಅಥವಾ ನಮ್ಮ ಪೇರೆಂಟ್ಸ್ ಮಾಡ್ತಾ ಇದ್ದಾರೆ ಅಥವಾ ಅವರು ರಿಲೇಟಿವ್ ಮಾಡ್ತಿದ್ದಾರೆ ಅಂತ ಮಾಡೋದುಂಟು, ಅಥವಾ ಒಂದು ಹೀರೋಯಿಸಮ್ ಅಂತ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡೋದುಂಟು. ಈ ತರ ಒಂದು ಸ್ಮೋಕಿಂಗ್ ಆಗ್ಲಿ, ಆಲ್ಕೋಹಾಲ್ ಆಗ್ಲಿ, ಈ ಡ್ರಗ್, ನಾವು ಗಾಂಜಾ, ಕ್ಯಾನಬಿಸ್ ಯಾವ್ದೆಲ್ಲ ಡ್ರಗ್ ನೋಡ್ತೇವೆ, ಅದೊಂದು ಸಿಂಪಲ್ ಆಗಿ ಒಂದು ನಾವು ಟ್ರೈ ಮಾಡಿ ನೋಡ್ತೇವೆ, ಏನ್ ದಮ್ ಬರ್ತದೆ, ಏನ್ ಕಿಕ್ ಬರ್ತದೆ, ಈ ತರ ನೋಡಿ ಅವರು ಸ್ಟಾರ್ಟ್ ಮಾಡೋದುಂಟು. ಒಮ್ಮೆ ಇದಕ್ಕೆ ಅವರು ಅಬ್ಯೂಸಿಗೆ ಒಳಗಾದ್ರೆ ಇದರಿಂದ ಹೊರಗೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಸ್ಟಾರ್ಟಿಂಗ್ ಅವರು ಗಮ್ಮತ್ತಲ್ಲಿ ಪಿಯರ್ ಪ್ರೆಷರ್ ಅಂದ್ರೆ ಫ್ರೆಂಡ್ಶಿಪ್ ಇಂದಾಗಿ ಸ್ಟಾರ್ಟ್ ಮಾಡಿರ್ತಾರೆ. ಅದೇ ಅವ್ರು ಲೇಟೆಸ್ಟ್ ಸ್ಟೇಜಸ್ ಅಲ್ಲಿ ಅದರಿಂದ ಹೊರಗೆ ಬರ್ಲಿಕ್ಕೆ ಕಷ್ಟ ಆಗದೆ ಅವರು ಅವರ ಜೀವವನ್ನು ತಕ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರ್ತಾರೆ. ಸೊ ಯಾವಾಗ ತಮ್ಮ ಮಕ್ಕಳಲ್ಲಿ ಈ ತರ ಚೇಂಜಸ್ ಬರ್ತಾ ಉಂಟು, ಏನೋ ಒಂದು ಬದಲಾವಣೆ ಆಗ್ತಾ ಉಂಟು ಅಂತ ಪೋಷಕರಿಗೆ ಅನಿಸಿದಾಗ ಅಥವಾ ಫ್ರೆಂಡ್ಸಿಗೆ ಅಥವಾ ಟೀಚರ್ಸಿಗೆ ಅನಿಸಿದಾಗ ಅವರು ಆದಷ್ಟು ಬೇಗ ಒಂದು ಮನೋವೈದ್ಯರ ಹತ್ರ ಅಥವಾ ಆಪ್ತ ಸಮಾಲೋಚಕರ ಹತ್ರ ಅವರನ್ನು ಕರ್ಕೊಂಡು ಬರ್ಬೇಕು. ಸರಿಯಾಗಿ ಆಪ್ತ ಸಮಾಲೋಚನೆ ಮಾಡಿದ್ರೆ ಬರೀ ಕೌನ್ಸಿಲಿಂಗ್ ಅಲ್ಲಿ ಅವರ ಮನ ಪರಿವರ್ತನೆ ಮಾಡ್ಲಿಕ್ಕೆ ತುಂಬಾ ಸಾಧ್ಯ. ಯಾವತ್ತು ಕೌನ್ಸಿಲಿಂಗ್ ಸಾಕಾಗುದಿಲ್ಲ ಅಂತ ಅವರಿಗೆ ಗೊತ್ತಾಗ್ತದೆ, ಅವರು ಅದನ್ನು ಮನೋವೈದ್ಯರಿಗೆ ಹೇಳ್ತಾರೆ. ಮನೋವೈದ್ಯರು ಅದಕ್ಕೆ ಸೂಕ್ತವಾದ ಔಷಧಿ ಉಪಚಾರಗಳನ್ನು ಕೊಟ್ಟು ಅದನ್ನು ದೂರ ಮಾಡ್ಲಿಕ್ಕೆ ಸಹಾಯವಾಗ್ತದೆ. ಸೊ ಈ ತರ ಸಣ್ಣ ಮಕ್ಕಳಿಂದ ಹಿಡಿದು ನಾವು ಟೀನೇಜ್ ವರೆಗೆ ಏನಾದ್ರೂ ಒಂದು it is not normal ಅಂತ ಅನಿಸಿದಾಗ ಆದಷ್ಟು ಬೇಗ ಮನೋವೈದ್ಯರು ಮತ್ತು ಆಪ್ತ ಸಮಾಲೋಚಕರ ಅಗತ್ಯವಿದೆ ಎಂದು ಅವರು ಅದನ್ನು ಕರ್ಕೊಂಡು ಬರಬೇಕು. ಅದಕ್ಕೆ ಸೂಕ್ತ ಮಾಹಿತಿಯನ್ನು ಪಡೆದುಕೊಳ್ಬೇಕು, ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಈ ಯುವ ವಾಹಿನಿ ಎನ್ನುವ ಒಂದು ಕಾರ್ಯಕ್ರಮವನ್ನು ಯಾರು ನೋಡ್ತಾ ಇದ್ದೀರಿ, ನಿಮ್ಗೆ ಇದ್ರ ಬಗ್ಗೆ, ಈ ನಾವು ಕೊಡುವ ಮಾಹಿತಿ ಬಗ್ಗೆ ಏನಾದ್ರೂ ಸಂಶಯ ಇದ್ರೆ, ಏನಾದ್ರೂ ಡೌಟ್ ಬಂದ್ರೆ ಅವ್ರು ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಬೇರೆ ಯಾವ್ದಾದ್ರೂ ಮಾಹಿತಿ ಬೇಕಿದ್ರೆ ಅದು ಸಹ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ವಾಹಿನಿಯನ್ನು ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.